ನಾವು ಬಾಗಲಕೋಟೆ ಡಿಸ್ಟ್ರಿಕ್ಟ್ ಮಾಲಿಂಪುರದಿಂದ ಬಂದಿರೋದು. ಒಂದು ವರ್ಷದಿಂದ ನಮ್ಮ ವೈಫು ಮದುವೆ ಬಗ್ಗೆ ಮಾತಾಡಿದರು. ಮದುವೆ ಬಗ್ಗೆ ಬಂದ್ಬಿಟ್ಟು ಅವ್ರ ಫ್ರೆಂಡ್ ಹತ್ರ ಇನ್ಫಾರ್ಮೇಷನ್ ತೊಗೊಂಡಿದ್ರು, ಇದು ಬಳೆ ಪದ್ಮಾವತಿ ಅಂತ ಹೇಳಿ. ಅದಾದ ನಂತರ ಬಳೆ ಪದ್ಮಾವತಿ ಅಂತ ಜೋಗ್ ಫಾಲ್ಸ್ ನಿಯರ್ದಿಂದ ಅವ್ರು ಇನ್ಫಾರ್ಮೇಷನ್ ತೊಗೊಂಡಿರೋದ್ರಿಂದ ನಾವು
ಅಲ್ಲಿ ಹರಕೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. 1 ಇಯರ್ ಆಯಿತು ನಾವು ಹರಕೆ ಮಾಡಿಕೊಂಡು. ಇಲ್ಲಿ ಬಂದು ಬೇಡ್ಕೊಂಡು ಹೋಗಿದ್ವಿ. ನಾಗದೋಷ ಇದೆ ಅಂತ ಹೇಳಿದ್ರು. ಅಜ್ಜರ ಕಡೆ ಭೇಟಿಯಾಗಿದ್ವಿ, ಪರಿಹಾರ ಮಾಡ್ಕೊಳ್ಳಮ್ಮ ಚಲೋ ಆಗುತ್ತೆ ಅಂತ ಹೇಳಿದ್ರು. ಸೊ ನಾವು 1 ಇಯರ್ ಬ್ಯಾಕ್ ಹರಕೆ ಬೇಡ್ಕೊಂಡು ಹೋಗಿ ಅಭಿಷೇಕ ಮಾಡಿಸಿದ್ವಿ. ಇವಾಗ ನಮ್ಗೆ ಮ್ಯಾರೇಜ್ ಆಯಿತು. ಅದಕ್ಕೆ ಹರಕೆ ತೀರ್ಸಕ್ಕೆ ಅಂತ ನಾವು ಇಲ್ಲಿ ಬಂದಿದ್ದೀವಿ.
ಈಗ ನಮ್ದಿಬ್ಬರದು ಮದುವೆ ಆಗಿದೆ. ಮದುವೆ ಆಗಿ 2 ಮಂತ್ಸ್ ಆಯಿತು. ಬಟ್ ಇಲ್ಲಿ ಬಂದಿರೋದು, ಈ ಕ್ಷೇತ್ರದಲ್ಲಿ ಬಂದಿರೋ ಒಳ್ಳೆ ಪಾಸಿಟಿವ್ ಕ್ಷೇತ್ರ ಇರೋದ್ರಿಂದ ಪ್ರತಿಯೊಬ್ಬರು ಈ ಕ್ಷೇತ್ರಕ್ಕೆ ಬರಬೇಕಂತ ನನ್ನ ವಿನಂತಿ. ಯಾಕಂದರೆ ಈ ಕ್ಷೇತ್ರದ ಮಹಿಮಾ ತುಂಬ ಇದೆ. ನಮ್ಗೆ ಅಷ್ಟು ಇನ್ಫಾರ್ಮೇಷನ್ ಗೊತ್ತಿದ್ದಿದ್ದಿಲ್ಲ. ನನ್ನ ವೈಫ್ 1 ಇಯರ್ದಿಂದ ಬಂದು ಇವಾಗ 2 ಮಂತ್ಸ್ ಆಯ್ತಲ್ವ ಮ್ಯಾರೇಜ್ ಆಗಿ. ಪ್ರತಿಯೊಬ್ಬರು ಈ ತಾಯಿಗೆ ಬೇಡ್ಕೊಂಡ್ರೆ ಎಲ್ಲವೂ ನೆರವೇರುತ್ತೆ ಅನ್ನೋದು ನಮ್ಮ ಆಸೆ. ನೀವು ಬಂದು ಎಲ್ಲರೂ ಪ್ರತಿಯೊಬ್ಬರು ಬಂದು ಇಲ್ಲೆಲ್ಲ ಬೇಡ್ಕೋಬೇಕಂತೇಳಿ, ಯಾರೋ ಕಷ್ಟದಲ್ಲಿದ್ದವ್ರಿಗೆ ಅವ್ರ ಪರಿಹಾರವನ್ನು ಹುಡ್ಕೋಬೇಕಂತೇಳಿ ನಮ್ಮ ಆಸೆ.
ನಂದಷ್ಟೇ ಅಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನ ಬಂದಿದ್ವಿ, ಎಲ್ಲರದ್ದು ಪರಿಹಾರ ಆಗಿದೆ ಇಲ್ಲಿ. ಮತ್ತು ನಾವು ಮುಂಚೆ ಬಂದಾಗ ಇಷ್ಟು ಜನ ಇದ್ದಿಲ್ಲ, ಈಗ 4 ಪಟ್ಟು ಹೆಚ್ಚಾಗಿದೆ. ಎಲ್ಲರೂ ಬರಲಿ ಅಂತ ಹೇಳ್ತೀನಿ. ಇಲ್ಲಿ ಅನ್ಕೊಂಡು ಏನು ಅನ್ಕೊಂಡಿರ್ತಿಲ್ಲ ಅದಾಗಿದೆ. ನಮ್ಮದು ನಮ್ಮ ಫ್ಯಾಮಿಲಿಯಲ್ಲಿ ಮಕ್ಳು ಇಲ್ದವ್ರ ಮಕ್ಕಳಾಗಿದೆ, ನಮ್ಮದು ಮ್ಯಾರೇಜ್ ಆಗಿದೆ, ಕೋರ್ಟ್ ಕೇಸು ಸಾಲ್ವ್ ಆಗ್ತಿದೆ. ಸೊ ಏನು ಬೇಡ್ಕೊಂಡಿರ್ತೀವಿ ಸಕ್ಸಸ್ ಆಗಿದೆ. ಅದು ನಡ್ಕೋತಾ ಇದ್ದಂಗೆ ಒಳ್ಳೇದಾಗ್ತಾ ಇದೆ ನಮಗೆ, ನಮ್ಮ ಫ್ಯಾಮಿಲಿಗೆಲ್ಲ.